ಇಂದಿನ ದೇವರ ವಾಗ್ದಾನ ಯಾಕೋಬ ಐದು ಹದಿನಾರು. ನೀವು ಸ್ವಸ್ಥರಾಗಬೇಕಾದರೆ ನಿಮ್ಮ ಪಾಪಗಳನ್ನು ಒಬ್ಬರಿಗೊಬ್ಬರು ಅರಿಕೆ ಮಾಡಿ ಒಬ್ಬರಿಗೋಸ್ಕರ ಒಬ್ಬರು ದೇವರನ್ನು ಪ್ರಾರ್ಥಿಸಿರಿ. ನಾವು ಎರಡು ರೀತಿಯಾಗಿ ಅನಾರೋಗ್ಯದಿಂದ ಇರುತ್ತೇವೆ. ಒಂದು ಶಾರೀರಿಕ, ಎರಡನೆಯದು ಆತ್ಮಿಕ. ಶಾರೀರಿಕ ಅನಾರೋಗ್ಯ ದೇಹದ ಮೇಲೆ ಮತ್ತು ಆತ್ಮಿಕ ಅನಾರೋಗ್ಯ ಮನಸ್ಸಿನ ಮೇಲೆ ಪ್ರಭಾವ ಬೀರುತ್ತದೆ. ಶಾರೀರಿಕ ಅನಾರೋಗ್ಯ ಎಂದರೆ ಬಾಹುಬಲವು ಕಡಿಮೆಯಾಗುವುದು. ಆದರೆ ಆತ್ಮೀಯ ಅನಾರೋಗ್ಯ ಎಂದರೆ ಮಾನಸಿಕವಾಗಿ ಕುಗ್ಗಿ ಹೋಗುವುದು, ಸಂತೋಷ ಇಲ್ಲದೆ ಇರುವುದು, ಶಾಂತಿ ಸಮಾಧಾನ ಹೊಂದದೇ ಇರುವುದು. ಅದಕ್ಕೆ ಯಾಕೋಬನು ಹೀಗೆನ್ನುತ್ತಾನೆ, ನಾವು ಸ್ವಸ್ಥರಾಗಬೇಕಾದರೆ ನಮ್ಮ ಪಾಪಗಳನ್ನು ಯಾರು ನಮಗೋಸ್ಕರ ಪ್ರಾರ್ಥಿಸ್ತಾರೋ ಅವರ ಮುಂದೆ ಅರಿಕೆ ಮಾಡಿಕೊಳ್ಳಬೇಕು ಅಥವಾ ದೇವರ ಮುಂದೆ ಅರಿಕೆ ಮಾಡಿಕೊಳ್ಳಬೇಕು. ನಮ್ಮ ಪಾಪಗಳು ಕ್ಷಮಿಸಲ್ಪಟ್ಟರೆ ನಾವು ಸಂಪೂರ್ಣವಾಗಿ ಸ್ವಸ್ಥರಾಗುವೆವು. ಕಣ್ಣುಗಳನ್ನು ಮುಚ್ಚಿಕೊಂಡರೆ ಪ್ರಾರ್ಥಿಸಿಕೊಳ್ಳೋಣ. ಸ್ವಸ್ಥತೆಯನ್ನು ಕೊಡುವ ದೇವರೇ, ನನ್ನ ತಂದೆ, ನಿಮಗೆ ಸ್ತೋತ್ರಗಳು. ಹೌದು ಕರ್ತನೆ, ನಾವು ಅನಾರೋಗ್ಯದಿಂದ ಇರಲು ಕಾರಣ ನಮ್ಮ ಪಾಪಗಳು. ತಂದೆ, ರಹಸ್ಯವಾಗಿ ಮಾಡಿದ ಪಾಪಗಳನ್ನು ಸಹ ಈಗ ನಿಮ್ಮ ಮುಂದೆ ಒಪ್ಪಿಕೊಳ್ಳುತ್ತಿದ್ದೇವೆ. ನಮ್ಮ ಪಾಪಗಳಿಂದ ಕ್ಷಮಿಸಿ ನಿನ್ನ ಕೃಪೆಯ ರಕ್ಷಣೆಯನ್ನು ಒದಗಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇವೆ. ನಮಗೆ ಶಾರೀರಿಕ ಮತ್ತು ಆತ್ಮಿಕ ಸ್ವಸ್ಥತೆಯನ್ನು ದಯಪಾಲಿಸಬೇಕೆಂದು ಕೇಳಿಕೊಳ್ಳುತ್ತಾ ನನ್ನ ಚಿಕ್ಕ ಪ್ರಾರ್ಥನೆಯನ್ನು ಮಹೋನ್ನತನಾದ ಕ್ರಿಸ್ತೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್.